Agni, forever on fire.
ಟೈಮ್ ಕೆಟ್ಟರೆ ಟೈಮ್ ಕೆಟ್ಟರೆ ಹುಲ್ಲು ಕಡ್ಡಿನೂ ಕೂಡ ಹಾವಿನ ಥರ ಬುಸುಗುಡುತ್ತೆ ಅಂತ ಒಂದು ಮಾತಿದೆ. ಟೈಮ್ ಚೆನ್ನಾಗಿದ್ದರೆ ಹಾವು ಕೂಡ ಹಗ್ಗದ ಥರ ಬಿದ್ದಿರುತ್ತೆ ಅಂತ ಒಂದು ಮಾತಿದೆ. ದರ್ಶನ್ ಪಾಲಿಗೆ ಟೈಮ್ ಕೆಟ್ಟಿದ್ದ ಕಾರಣದಿಂದಾಗಿಯೇ ಏನು ಮಾಡೋಕ್ಕೆ ಹೋದರೂ ಒಂದಲ್ಲ ಒಂದು ರೀತಿಯಲ್ಲಿ ವಿವಾದಗಳು ದರ್ಶನನ್ನು ಸುತ್ತಕೊಳ್ತಾ ಇದೆ. ಬಳ್ಳಾರಿಯ ಕಲ್ಲಿನ ಕೋಟೆಯಲ್ಲಿ ಒಂದು ಕಡೆ ದರ್ಶನ್ ಅಕ್ಷರಶಃ ಅನಾಥ. ಈಗ ತಿಂದ ತಟ್ಟೆನ ಎತ್ತಿಟ್ಟುಬಿಟ್ಟು ಎಷ್ಟು ವರ್ಷಗಳಾಗಿತ್ತೋ ಗೊತ್ತಿಲ್ಲ, ಅಂದರೆ ಅಷ್ಟರ ಮಟ್ಟಿಗೆ ಆಳು ಕಾಳು ಎಲ್ಲ ಇದ್ದರು ದರ್ಶನ್ಗೆ. ಅವ್ರ ತಟ್ಟೆ ಅವ್ರಿಗೆ ಅಡುಗೆ ಮಾಡೋಕ್ಕೆ, ಅಡುಗೆ ಬಡಿಸೋಕ್ಕೆ, ಅಡುಗೆ ಊಟ ಎಲ್ಲ ಆದಮೇಲೆ ತಟ್ಟೆ ಎತ್ತಿಡೋಕ್ಕೆ ಎಲ್ಲದಕ್ಕೂ ಕೂಡ ಜನ ಇದ್ದಿರ್ತಾರೆ. ಪಾರ್ಟಿಗಳು, ಟೂರು, ಯಾವ ಆಹಾರ ಬೇಕಾದರೂ ತರಿಸ್ಕೊಳ್ಬಹುದು, ಎಲ್ಲಿ ಬೇ ಯಾವ ಫಾರ್ಮ್ ಹೌಸಲ್ಲಿ ಬೇಕಾದರೂ ಹೋಗಿ ಅಡುಗೆ ಮಾಡ್ಕೊಂಡು ತಿನ್ನಬಹುದಾಗಿತ್ತು. ಇಂತೆಲ್ಲ ಆಪ್ಷನ್ ಇದ್ದಾಗ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಸಿಕ್ಕಾಕೊಂಡು ಇದೀಗ ದರ್ಶನ್ ಒದ್ದಾಡ್ತಾ ಇರೋದು ಒಂಥರ ಒಂಟಿ, ಒಂಥರ ಅನಾಥ ಆಗಿರೋದು ಇದು. ಪರಪ್ಪನ ಅಗ್ರಹಾರದಲ್ಲಾದರೂ ಸ್ವಲ್ಪ ಜನ ಇದ್ದರು, ಆದರೆ ಬಳ್ಳಾರಿ ಜೈಲಲ್ಲಿ ದರ್ಶನ್ ಒಬ್ಬನೇ ಇರೋದು. ಪ್ರಪಂಚಕ್ಕೆ ಒಂಥರ ನವಗ್ರಹ ನವಗ್ರಹ ಅಂದ ರೀತಿಯಲ್ಲಿ ಎಲ್ಲ ಒಂದು ಸಿನಿಮಾದ ಹೆಸರೆಲ್ಲ ಬಂದಿತ್ತಲ್ಲ, ನಾನು ಎಲ್ಲ ಅನ್ನೋ ರೀತಿಯಲ್ಲಿ ಬದುಕ್ತಾ ಇದ್ದಂಥ ದರ್ಶನ್ಗೆ ಇದೀಗ ಬಳ್ಳಾರಿಯ ಚೌಕ ಇದೆಯಲ್ಲ, ಬಳ್ಳಾರಿಯ ಕೋಟೆ ಚೌಕ, ಜೈಲಿನ ಚೌಕ ಇದೆಯಲ್ಲ, ಅದರೊಳಗಡೆ ಬಂದು ಪ್ರಿನ್ಸ್ ಅಂತ ಕರೆಸ್ಕೊಳ್ತಾ ಇದ್ದದ್ದು ಈಗ ಜೈಲರಲ್ಲಿ, ಅಂದರೆ ಈಗ ಜೈಲಲ್ಲಿ ನಾವು ಚೆಕ್ ಮಾಡ್ಕೊಳ್ತಾ ಇದ್ದಾಗ ದರ್ಶನ ಹೇಳ್ಕೊಂಡಿರೋದಿದು, ಕಸ ಗುಡಿಸ್ತಾ ಇದ್ದೀನಿ, ನನಗೆ ಶೌಚಾಲಯ ಕ್ಲೀನ್ ಮಾಡ್ತಾ ಇದ್ದೀನಿ, ನನಗಿದೆಲ್ಲ ಆಗ ಬರಲ್ಲ, ಏನು ತಪ್ಪು ಮಾಡಿದ್ದೀನಿ ನಾನು, ನನಗೆ ಯಾಕೆ ಈ ಥರ ಆಗ್ತಾ ಇದೆ, ನಾನು ಏನು ಮಾಡಿದ್ರೂ ತಪ್ಪ, ಕೂತರೂ ತಪ್ಪ, ನಿಂತರೂ ತಪ್ಪ, ಹೇಳಿ ನೀವೇ, ಯಾರೂ ನಾನು ನೋಡೋಕ್ಕೆ ಬರಬೇಡಿ ಅಂತ ಹೇಳಿಬಿಡಿ, ನಾನು ನೋಡೋಕ್ಕೆ ಯಾರೂ ಬರೋದು ಬೇಡ, ಕಾಂಟ್ರವರ್ಸಿಗಳಾಗೋದು ಬೇಡ, ಒಂದು ವೇಳೆ ಬರೋ ಹಾಗಿದ್ದರೆ ಸೆಲ್ ಹತ್ರನೇ, ಸೆಲ್ ಒಳಗಡೆನೆ ಕಳಿಸ್ಬಿಡಿ, ನಾನು ಆಚೆನೇ ಬರಲ್ಲ. ಇದು ದರ್ಶನ್ ಇದು ವಾದ. ಇದು ಜೈಲಲ್ಲಿ ಇದೀಗ ನಾನು ಕಸ ಕೂಡ ಗುಡಿಸ್ತಾ ಇದ್ದೀನಿ, ಜೈಲನ್ನ ಕಸ ಕ್ಲೀನ್ ಮಾಡ್ತಾ ಇದ್ದೀನಿ, ಟಾಯ್ಲೆಟ್ ತೊಳಿತಾ ಇದ್ದೀನಿ, ನನಗೆ ಯಾಕೆ ಈ ಸ್ಥಿತಿ ಬಂತು ಅಂತ ಜೈಲಿನ ಸಿಬ್ಬಂದಿ ಮುಂದೆನೇ ಅಳಲು ತೋಡ್ಕೊಂಡ್ರು. ಅದು ಏನಾಗುತ್ತೆ ಜೈಲುಗಳಲ್ಲಿ ಯೂಶ್ವಲ್ ಆಗಿ, ನಾವು ಜೈಲಿನ ವಾಸ್ತವ ಮಾತಾಡ್ತಾ ಇದ್ದೀನಿ, ಜೈಲಿನ ಆದರ್ಶ ನಾನು ಮಾತಾಡ್ತಾ ಇಲ್ಲ ಇಲ್ಲಿ. ಪರಪ್ಪನ ಅಗ್ರಹಾರ ಆಗಲಿ ಇನ್ಯಾವುದೇ ಕಡೆ ಆಗಲಿ, ಖೈದಿಗಳು ಅವರು ಬಳಸುವಂಥ ಶೌಚಾಲಯವನ್ನು ಅವರೇ ಕ್ಲೀನ್ ಮಾಡಿಕೊಳ್ಳಬೇಕು, ಎಕ್ಸ್ಟ್ರಾ ಸಿಬ್ಬಂದಿ ಇಟ್ಟಿಲ್ಲ. ಅಡುಗೆಗಾದರೂ ಅಷ್ಟೇ, ಅಲ್ಲೇ ಇರ್ತಕ್ಕಂಥ ಸಿಬ್ಬಂದಿ ಯಾರು ಇರ್ತಾರೋ, ಅಂದರೆ ಖೈದಿಗಳು ಯಾರು ಇರ್ತಾರೋ ಅವರೇ ಸಿಬ್ಬಂದಿ ಆಗಿಬಿಡ್ತಾರೆ ಅಲ್ಲಿ. ಅಡುಗೆ ಸಿಬ್ಬಂದಿ ಅವರೇ, ಸೀನಿಯರ್ ಖೈದಿಗಳು ಇನ್ಯಾರೋ ಇರ್ತಾರಲ್ಲ ಅವ್ರ ಜೊತೆಯಲ್ಲಿ ಯಾರಿಗಾದ್ರೂ ಅಡುಗೆ ಕೆಲಸ ಯಾರಿಗಪ್ಪ ಇಂಟ್ರೆಸ್ಟ್ ಇದೆ, ನಾನು ಮಾಡ್ತೀನಿ ಸ್ವಾಮಿ, ನಾನು ಮಾಡ್ತೀನಿ ಸ್ವಾಮಿ, ಹ್ಞೂ ಹೋಗಿ ಆಯ್ತು ಮಾಡಿ. ಯಾರು ಬಡಗಿ ಕೆಲಸ ಯಾರು ಮಾಡ್ತೀರಿ ಮಾಡಿ, ಇನ್ಯಾವ್ದು ಕೆಲಸ ಕಸ ಗುಡಿಸ್ತೀರ ಯಾರಾದರೂ, ಆಯ್ತು ನಾನು ಮಾಡ್ತೀನಿ. ಈ ರೀತಿಯಲ್ಲಿ ಕೆಲಸಗಳ ಹಂಚಿಕೆ ಅಲ್ಲಾಗತ್ತೆ. ಅದಕ್ಕೂ ಎಕ್ಸ್ಟ್ರಾ ಸಿಬ್ಬಂದಿ ತಂದೇನು ಇಟ್ಟಿರಲ್ಲ ಅಲ್ಲಿ. ಪ್ರಾಥಮಿಕವಾಗಿ ಸ್ವಲ್ಪ ಜನ ಸಿಗಬಹುದೇನೋ, ಅದು ಬಿಟ್ಟುಬಿಟ್ರೆ ಖೈದಿಗಳ ವಿಚಾರದಲ್ಲಿ ಕೆಲವರಿಗೆ ಪನಿಷ್ಮೆಂಟ್ ಅಂತ ಕೂಡ ಹೇಳ್ತಾರೆ. ವಿಚಾರಣಾಧೀನ ಖೈದಿಗಳಿಗೋ ಸಜಾಬಂದಿಗಳಿಗೋ ಬೇರೆ ವಿಚಾರ. ಸ್ವಲ್ಪ ಸೀನಿಯರ್ ಖೈದಿಗಳಿರ್ತಾರಲ್ಲ, ವಾಸ್ತವ ಮಾತಾಡ್ತಾ ಇರೋದು ನಾನು, ಸೀನಿಯರ್ ಖೈದಿಗಳಿರ್ತಾರಲ್ಲ, ಹೊಸದಾಗಿ ಯಾರಾದರೂ ಹೋದರೆ ಬಾರೋ ಟಾಯ್ಲೆಟ್ ಕ್ಲೀನ್ ಮಾಡೋ ಅಲ್ಲಿ, ಮಾಡಿಸ್ತಾರೆ ಅವನ ಕೈಲಿ. ನೀನೇನು ಕೆಲಸ ಏನು ಕೇಸ್ ಮಾಡ್ಕೊಂಡು ಬಂದಿಯೋ, ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟೇನೋ, ಟಾರ್ಚರ್ ಮಾಡ್ದೇನೋ ನೀನು, ಅಪ್ಪ ಅಮ್ಮಂಗೆ ತೊಂದರೆ ಕೊಟ್ಟ ನೀನು, ಯಾರಾದರೂ ಸಾಯಿಸ್ಬಿಟ್ಯಾ ನೀನು ಎನ್ನುವುದರ ಆಧಾರದ ಮೇರೆಗೆ ನ್ಯಾಯಾಲಯ ಒಂದು ಕಡೆ ಆಲ್ರೆಡಿ ತೀರ್ಪು ಕೊಟ್ಟಿದ್ದರೂ ಕೂಡ ಅಲ್ಲಿನ ಸೀನಿಯರ್ ಖೈದಿಗಳೇನೆ ಅವರು ಮಾಡಿರುವ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಟಾರ್ಚರ್ ಕೂಡ ಕೊಡ್ತಾರೆ. ಏನು ಹೊಸ ವಿಷಯ ಅಲ್ಲ ಇದು, ಯಾರಿಗೂ ಗೊತ್ತಿಲ್ಲದಿರೋ ದೊಡ್ಡ ರಹಸ್ಯ ಕೂಡ ಅಲ್ಲ ಇದು. ಆ ರೀತಿಯಲ್ಲಿ ಬಂದಾಗ ಟಾಯ್ಲೆಟ್ ತೊಳಿ ಅಂತಾರೆ, ನೀಟಾಗಿ ಉಜ್ಜು ಅಂತಾರೆ. ಸುಮಾರು ಮೂವತ್ತ್ನಾಲ್ಕು ಜನ ಬಳಸಿರ್ತಾರೆ, ಅದನ್ನು ತೊಳಿಬೇಕಾಗತ್ತೆ. ಇದು ಖೈದಿಗಳ ಒಂದು ದಿನಚರಿಯಲ್ಲಿ, ಇದೇನು ಗೊತ್ತಿಲ್ಲದಿರೋ ವಿಚಾರ ಅಲ್ಲ. ಬಟ್ ದರ್ಶನ್ಗೆ ಸ್ಥಿತಿ ಬಂದುಬಿಡ್ತಾ ಅಂತ ದರ್ಶನ್ ಹೇಳ್ಕೊಂಡ್ರು, ನನಗೆ ಈ ಕಸ ಗುಡಿಸೋದು, ಟಾಯ್ಲೆಟ್ ತೊಳೆಯೋದು ಇದೆಲ್ಲ ನನಗೆ ಆಗಿ ಬರಲ್ಲ, ನನ್ನ ನಾನು ಕೂತಿದ್ರು ತಪ್ಪು ಅಂತ ಹೇಳ್ತಾರೆ, ನಿಂತರೂ ತಪ್ಪು ಅಂತ ಹೇಳ್ತಾರೆ, ಈ ಥರ ಆದರೆ ಏನು ಮಾಡೋದು ನಾನು, ಯಾಕೆ ನನಗಿಂಥ ಪರಿಸ್ಥಿತಿ ಬರ್ತಾ ಇದೆ ಅಂತ ಹೇಳಿ ದರ್ಶನ್ ಜೈಲಿನ ಸಿಬ್ಬಂದಿ ಬಳಿನೇ ಅಳಲು ತೋಡ್ಕೊಂಡಿರೋದು. ನನ್ನ ಸೆಲ್ಲಲ್ಲಿ ನಾನೇ ಕಸ ಗುಡಿಸ್ಬೇಕು, ನನ್ನ ಬಟ್ಟೆ ನಾನೇ ಒಗಿತಾ ಇದ್ದೀನಿ, ಇಲ್ಲಿ ಟಾಯ್ಲೆಟ್ ನಾನೇ ಕ್ಲೀನ್ ಮಾಡ್ಕೊಳ್ಬೇಕು, ಬಟ್ಟೆ ಒಗಿಬೇಕು, ನನ್ನ ಮೇಲೆ ಯಾಕೆ ಸರ್ ಆರೋಪ ಬರ್ತಾ ಇದೆ, ಏನಕ್ಕೆ ಇಷ್ಟು ಆರೋಪ ಬರ್ತಾ ಇದೆ ಅಂಥೇಳಿ ಇದೀಗ ಜೈಲರ್ಗಳ ಬಳಿಯಲ್ಲಿ, ಜೈಲು ಅಧಿಕಾರಿಗಳ ಬಳಿಯಲ್ಲಿ ದರ್ಶನ್ ಅಳಲು ತೋಡಿಕೊಂಡಿರೋದು. ಅಂದರೆ ಈ ವಿಚಾರದಲ್ಲಿ ನೋಡಿದ್ರೆ ಯಾವುದೋ ಒಂದು ಸೆಲ್ಗೆ ಯಾವುದೋ ಒಂದು ಸ್ಟಾರ್ ಬಂದುಬಿಟ್ಟಿದ್ದಾರೆ, ಹೀರೋ ಬಂದುಬಿಟ್ಟಿದ್ದಾರೆ ಅಂತ ಏನಿಲ್ಲ. ಬಳ್ಳಾರಿ ಜೈಲಲ್ಲಿ ಆ ಥರದ್ದೇನಿಲ್ಲ ಅಂತ ಕಾಣಿಸುತ್ತೆ ನಮಗೆ. ಬೇರೆ ಜೈಲಿನ ಒಳಗಡೆಯ ಫೋಟೋಗಳು ವಿಡಿಯೋನ ಬರೋವರೆಗೂ ನಮಗೂ ಗೊತ್ತಿಲ್ಲ ಅಲ್ಲ. ಈ ಥರ ಸಿಬ್ಬಂದಿ ಬಳಿಯಲ್ಲಿ ಹೇಳ್ಕೊಂಡಿರೋದು ದರ್ಶನ್ ಅಂತ ಹೇಳಿ. ಕಾರಣ ಏನಾಗುತ್ತೆ, ಅವ್ರ ಕೆಲಸನ ಅವರೇ ಮಾಡ್ಕೊಳ್ಬೇಕು ಅಂತ ಹೇಳಿ. ಇಲ್ಲಿ ಗಾಂಧೀಜಿಯವರ ಸೂತ್ರಗಳಿದೆಯಲ್ಲ, ಶ್ರಮದಾನ, ಸ್ವಸಹಾಯ ಪದ್ಧತಿ, ಸ್ವಚ್ಛಗೊಳಿಸ್ಕೊಳ್ಳೋದು, ನಮ್ಮ ನಮ್ಮ ಕೆಲಸ ನಾವು ನಾವೇ ಮಾಡ್ಕೊಳ್ಳೋದು, ಇದಕ್ಕೆ ಬೇರೆಯವ್ರ ಹೆಲ್ಪ್ ತಗೊಳ್ಳೋದು ಎಲ್ಲ ಬೇಕಿಲ್ಲ, ನಿಮ್ಮ ಮೇಲೆ ನೀವೇ ನಿಮ್ಮ ಕೆಲಸ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿ. ಆ ಒಂದು ಕೈಗೆ ಕಸ ಗುಡಿಸೋದು, ನಿನ್ನ ಸಲ್ಲಿ ನೀನು ಕಸ ಗುಡಿಸ್ತಾ ಇದೆಯಪ್ಪ, ಟಾಯ್ಲೆಟು ನಿನ್ನ ಶೌಚ ನೀನು ಕ್ಲೀನ್ ಮಾಡ್ಕೊಳ್ತಾ ಇದೆಯಾ, ಬಟ್ಟೆ ನೀನು ಹಾಕೊಂಡ್ರೆ ಬಟ್ಟೆ ನೀನು ಕ್ಲೀನ್ ಮಾಡು ಅಂತ. ಮೊದಲೇ ಊಟ ಸರಿ ಇಲ್ಲ ಅಂತ ಕಿರಿಕಿರಿ ದರ್ಶನ್ದು. ಒಂದು ಕಡೆ ಊಟ ಆಗಿ ಆಗಿ ಬರ್ತಾ ಇಲ್ಲ. ಸೆಕೆಂಡ್ ಏನು ಅಂತ ಹೇಳಿದ್ರೆ ತಿಂಡಿ ಆಗಿ ಬರ್ತಾ ಇಲ್ಲ. ಮೂರನೇದೇನು ಅಂದರೆ ಕೊಟ್ಟಿರೋ ಟಿ ವಿ ಸರಿಯಾಗಿ ಕೆಲಸ ಮಾಡಲ್ಲ, ಚೆನ್ನಾಗಿರೋ ನಂಗೆ ಟಿ ವಿ ಕೊಡಿ ಅಂತ. ಮೂರನೇದು ಅದೇನೋ ಮಿಡಲ್ ಫಿಂಗರ್ ತೋರಿಸಿರುವಂಥ ಒಂದು ಘಟನೆ. ಇದಕ್ಕೆ ಸಂಬಂಧಪಟ್ಟ ನಾನು ಸಹಜವಾಗಿ ಬರ್ತಾ ಇದ್ದೆ ಅಲ್ಲಿ, ಅದನ್ನು ಈ ಥರ ಮಾಡಿದ್ದಾರೆ, ನಾನು ಕೂತರು ತಪ್ಪ ನಿಂತರು ತಪ್ಪ ಅಂತ ಹೇಳಿ ದರ್ಶನ್ ಅಳಲು ತೋಡಿಕೊಂಡಿರೋದು. ಖೈದಿಗಳಾದಂಥವರು ಟಾಯ್ಲೆಟ್ ಕ್ಲೀನ್ ಮಾಡೋದು ಸಹಜ, ಕಸ ಗುಡಿಸೋದು ಸಹಜ, ಅವ್ರ ಬಟ್ಟೆ ಅವ್ರು ಒಗೆದುಕೊಳ್ಳೋದು ಕೂಡ ಅಷ್ಟೇ ಸಹಜ. ವಿಚಾರಣಾಧೀನ ಖೈದಿಗಳು ಅಥವಾ ಸಜಾಬಂದಿಗಳು ಅಂತ ಬಂದಾಗ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಬೇಕು ಅಂತ ಹೇಳಿ. ದರ್ಶನ್ ಸ್ಪೆಷಲ್ ಏನಲ್ಲ ಇಲ್ಲಿ ಅಂತ. ಬಳ್ಳಾರಿ ಜೈಲಲ್ಲಿ ದರ್ಶನನ್ನು ಸ್ಪೆಷಲ್ ಆಗಿ ಏನು ಟ್ರೀಟ್ ಮಾಡ್ತಾ ಇಲ್ಲ, ಆದರೆ ಒಂಥರ ರಾಜನ್ ಥರ ಬದುಕಿದ್ದಂಥ ಮನುಷ್ಯ ಅಂತ ಅವ್ರಿಗವರು ಹೇಳ್ಕೊಳ್ತಾರೆ. ಅವರ ಅಭಿಮಾನಿಗಳು ಕೂಡ ಅದೇ ಥರ ಮಾತಾಡ್ತಾರೆ, ಯಾರೋ ರಾಜ ಎಲ್ಲಿದ್ರು ರಾಜಾನೇ ಅಂತ ಹೇಳಿ. ಬಟ್ ನನಗೆ ಈ ಸ್ಥಿತಿ ಬಂದುಬಿಡ್ತಲ್ಲ ಅಂತ ಕೂಡ ದರ್ಶನ್ಗೆ ಬೇಸರ ಇದ್ದಿರಬೇಕು. ಆ ಬೇಸರವನ್ನು ಜೈಲು ಅಧಿಕಾರಿಗಳ ಮುಂದೆ ದರ್ಶನ್ ತೋಡಿಕೊಂಡಿರೋದಂತೆ. ನಾನು ಈ ಸಲ್ಲಿಂದ ಆಚೆ ಬರೋದು ಸಾಕು, ಅದನ್ನ ಯಾರೋ ಅಲ್ಲಿ ವಿಡಿಯೋ ಮಾಡೋದು ಸಾಕು, ಅದೆಲ್ಲ ಏನೋ ಕಂಡು ಹಿಡಿಯೋದು ಸಾಕು. ನನ್ನ ಇನ್ಯಾರ ನನಗೆ ಯಾರು ಫಸ್ಟ್ ಆಫ್ ಆಲ್ ನಾನು ನೋಡೋಕೆ ಯಾರು ಬರೋದೇ ಬೇಡ. ಒಂದು ವೇಳೆ ಬಂದ್ರೆ ನನ್ನ ಸೆಲ್ ಹತ್ರನೇ ಕಳಿಸ್ಬಿಡಿ ಸ್ವಾಮಿ, ನಾನಂತೂ ಇಲ್ಲಿಂದ ಆಚೆ ಬರಲ್ಲ. ಈ ಸ್ಥಿತಿಗೆ ಸದ್ಯಕ್ಕೆ ದರ್ಶನ್ ಹೋಗಿರೋದು. ಮೋರೋವರ್ ನಾಲ್ಕು ದಿನಗಳ ಕಾಲ ನಿನ್ನೆ ಅಷ್ಟೇ ಅವ್ರಿಗೆ ನ್ಯಾಯಾಂಗ ಬಂಧನ ಎಕ್ಸ್ಟೆಂಡ್ ಆಗಿದೆ. ಇದರ ಮಧ್ಯೆ ಜೈಲು ಅಧಿಕಾರಿಗಳ ಬಳಿಯಲ್ಲಿ ದರ್ಶನ್ ಹೇಳ್ಕೊಂಡಿರ್ತಕ್ಕಂಥ ಬೇಸರಗಳಿವು. ನನಗೆ ಇವೆಲ್ಲ ಆಗ ಬರಲ್ಲ, ನನಗೆ ಕಸ ಗುಡಿಸು ಕಸ ಕಸ ಗುಡಿಸ್ಕೋಬೇಕು, ಬಟ್ಟೆ ಒಕ್ಕೊಳ್ಬೇಕು. ಆಯ್ತಲ್ಲ, ಮೂರು ತಿಂಗಳು ಆಯ್ತಲ್ರಿ, ಒಂದೇ ಬಟ್ಟೆ ಹಾಕೊಂಡಿರೋಕ್ಕಾಗತ್ತಾ? ಬೇರೆ ಬಟ್ಟೆ ಚೇಂಜ್ ಮಾಡಬೇಕು, ಕೊಳೆ ಆಗಿರೋ ಬಟ್ಟೆನ ಕ್ಲೀನ್ ಮಾಡ್ಕೊಳ್ಬೇಕು, ಬಟ್ಟೆ ಒಗಿಬೇಕು, ಕಸ ಗುಡಿಸ್ಬೇಕು. ಹಾಂ, ಯಾವ ಯಾವ ಕಾಲದಲ್ಲಿ ಮಾಡಿದ್ದ ದರ್ಶನ್ ಈ ಕೆಲಸಗಳನ್ನು? ಹಸು ಸಾಕಿದ್ದಾಗ ಹಸು ಕೊಟ್ಟಿಗೆ ಕ್ಲೀನ್ ಮಾಡಿರಬಹುದು, ಹಾಲು ಕರೆದಿರಬಹುದು, ಪ್ರೀತಿಯಿಂದ ಹಸುದು ಮೈ ದಡವಿ ಮೈ ತೊಳೆದಿರಬಹುದು. ಅದು ಬಿಟ್ಟ ಮೇಲೆ ಹೀರೋ ಆದಮೇಲೆ ಊಹೆ ಮಾಡೋಕ್ಕೂ ಕಷ್ಟ ಇದೆಲ್ಲ. ಈ ಕೆಲಸನೂ ದರ್ಶನ್ ಮಾಡಿರಬಹುದಾ ಅಂತ ಊಹಿಸ್ಕೊಳ್ಳೋದಕ್ಕೂ ಕಷ್ಟ. ಅವತ್ತಿಗೆ ಒಂದು ಹನ್ನೆರಡು ಸಾವಿರ ರೂಪಾಯಿಗೋ ಹನ್ನೊಂದು ಸಾವಿರ ರೂಪಾಯಿಗೋ ತಾಯಿ ಒಡವೆ ಒತ್ತೆ ಇಟ್ಟುಬಿಟ್ಟು ಎರಡು ಹಸು ತಂದು ಹಾಲು ಕರ್ಕೊಂಡು ಜೀವನ ಶುರು ಮಾಡಿದ್ದು ದರ್ಶನ್. ಗೊತ್ತಿರ್ತಕ್ಕಂಥ ವಿಚಾರ. ದರ್ಶನ್ ಕಷ್ಟಗಳ ಬಗ್ಗೆ ಅನೇಕರಿಗೆ ಹೆಮ್ಮೆ ಇದೆ, ಅಭಿಮಾನ ಇದೆ, ಇಷ್ಟು ಕಷ್ಟಪಟ್ಟು ಮೇಲೆ ಬಂದಂಥ ನಟ ಅಂಥೇಳಿ. ಆದರೆ ಹೀರೋ ಆದ ಮೇಲೆ ದರ್ಶನ್ ರೇಂಜ್ ಚೇಂಜ್ ಆಗುತ್ತೆ. ನನ್ನ ಮುಂದೆ ಯಾರು, ನನ್ನ ಸಮ ಯಾರು, ನನ್ನ ಹತ್ರ ಈ ಕಾರಿದೆ, ಅವ್ರ ಹತ್ರನೂ ಈ ಕಾರೇ ಇರೋದು, ಇನ್ಯಾರ ಹತ್ರ ಆದರೂ ಈ ಸ್ಯಾಂಡಲ್ವುಡ್ಡಲ್ಲಿ ಇಂಥ ಕಾರ್ ಇಟ್ಟಿದ್ದಾರಾ, ಇದೆಲ್ಲ ದರ್ಶನ್ನೇ ಮಾತಾಡಿರೋದು. ನನಗೆ ಕೋಟಿಗಟ್ಟಲೆ ಖರ್ಚಾಗುತ್ತೆ. ದರ್ಶನ್ದು ಇಲ್ಲಿ ಆರ್ ಆರ್ ನಗರ ಮನೆ ಮೇಂಟೆನೆನ್ಸ್ಗೆ ತಿಂಗಳಿಗೆ ಮೂರುವರೆ ಲಕ್ಷ ಬೇಕಂತೆ, ಫಾರ್ಮ್ ಹೌಸ್ ಮೇಂಟೆನೆನ್ಸ್ಗೆ ಹನ್ನೆರಡು ಲಕ್ಷ ಬೇಕು ಅಂತ ದರ್ಶನ್ ವಾದ. ವರ್ಷಕ್ಕೆ ನಾನು ಎರಡೂವರೆ ಕೋಟಿ ಹಾಗೆ ದಾನ ಮಾಡಿಬಿಡ್ತೀನಿ, ಮನೆ ಮುಂದೆ ಶಿಕ್ಷಣಕ್ಕೆ ಅಂತ ಬರ್ತಾರೆ, ಆಸ್ಪತ್ರೆಗೆ ಅಂತ ಬರ್ತಾರೆ, ಇಷ್ಟೆಲ್ಲ ನಾನು ದಾನ ಮಾಡ್ತಾ ಇದ್ದೀನಿ ಅಂತ ಬಹಿರಂಗ ವೇದಿಕೆಗಳಲ್ಲಿ ಮೈಕ್ ಮುಂದೆ ಮಾತಾಡಿರೋದು ದರ್ಶನ್ ನಾನು ಹೇಳ್ತಿರೋದು. ಇಂತಿಪ್ಪ ದರ್ಶನ್ ಇವತ್ತಿಗೆ ಬಳ್ಳಾರಿ ಜೈಲಲ್ಲಿ ತನ್ನ ಟಾಯ್ಲೆಟ್ ತಾನೇ ತೊಳ್ಕೊಳ್ಬೇಕು, ಕಸ ನಾನೇ ಗುಡಿಸ್ಕೊಳ್ತಾ ಇದ್ದೀನಿ, ಬಟ್ಟೆ ನಾನೇ ಒಗಿತಾ ಇದ್ದೀನಿ, ಇದು ನನಗಾಗ ಬರ್ತಾ ಇಲ್ಲ, ನನಗೆ ಒಗ್ಗಲ್ಲ ಇವೆಲ್ಲವೂ ಕೂಡ. ದರ್ಶನ್ ಬೇಸರ. ಇಂಡಿಯನ್ ಟಾಯ್ಲೆಟ್ ಬಳಸೋಕ್ಕಾಗಲ್ಲ ನನಗೆ, ನನಗೆ ಸರ್ಜಿಕಲ್ ಚೇರ್ ಬೇಕು ಅಂಥೇಳಿ ಕೇಳಿ ಪಡೆದುಕೊಂಡಿದ್ದಂಥ ನಟ ಇದೇ ದರ್ಶನ್. ನೋಡಿ, ಪ ಪರಿಸ್ಥಿತಿ ಬಿಗಡಾಯಿಸ್ಬಿಟ್ರೆ, ಪರಿಸ್ಥಿತಿ ಉಲ್ಟಾ ಹೊಡೆದು ಬಿಟ್ರೆ, ಹೇಳ್ತಾರಲ್ಲ ನಳಮಹಾರಾಜನ ಕಥೆನೋ ಯಾರ್ದೋ ಶನಿ ಪ್ರಭಾವನೋ ಕಥೆಗಳಿದೆಯಲ್ಲ, ಯಾವುದೋ ಒಂದು ಮಾಯದ ಕುದುರೆನ ಯಾರೋ ತಂದಿರ್ತಾನೆ, ಕುದುರೆ ಮಾಯದ್ದು ಅಂತ ಈ ರಾಜನಿಗೆ ಗೊತ್ತಿರಲ್ಲ, ರಾಜನಿಗೆ ಮಾಯದ ಕುದುರೆ ಗೊತ್ತಿರಲ್ವಲ್ರಿ, ಇದು ಮಾಯದ ಮಾಯಾಮೃಗ, ಇದು ಮಾಯಾಮೃಗದ ಥರದಲ್ಲಿ ಮಾಯದ ಕುದುರೆ ಇದು ಅಂತ ಗೊತ್ತಿರಲ್ವಲ್ಲ, ಈ ಕುದುರೆ ಓಡಿಸ್ಬಿಡ್ತಾರೆ ಯಾರಾದರೂ, ಓಡಿಸ್ಬಿಟ್ರೆ ಅಷ್ಟು ಬಹುಮಾನ ಕೊಡ್ತೀನಿ ಇಷ್ಟು ಬಹುಮಾನ ಕೊಡ್ತೀನಿ ಅಂತ ಯಾರೋ ಹೇಳ್ತಾನಂತೆ. ರಾಜ ಕೂತ್ಬಿಟ್ಟ, ಏ ನನಗೆ ಅಸಾಧ್ಯವಾದ ಕುದುರೆಣ ಇದು ಅಂತ. ಆ ಕುದುರೆ ಗಗನ ಮಾರ್ಗದಲ್ಲಿ ತಗೊಂಡು ಹೋಗಿ ಯಾವುದೋ ದಟ್ಟಾರಣ್ಯದಲ್ಲಿ ಸೂರ್ಯನ ಕಿರಣ ಕೂಡ ನೆಲಕ್ಕೆ ಬೀಳ್ದಿರೋ ಅರಣ್ಯ ತೊಗೊಂಡು ಬಿಸಾಕ್ಬಿಡುತ್ತೆ. ಅಲ್ಲಿಂದ ತೊಗೊಂಡು ಬಂದು ಕೈಕಾಲು ಎಲ್ಲ ಏಟು ಬಿದ್ದಿರುತ್ತೆ. ಇನ್ನೆಲ್ಲೋ ಒಂದು ಕಡೆ ಮಲಗಿದ್ರೆ, ಯಾವುದೋ ರಾಜನಾಶ್ರಯದಲ್ಲಿ ಮಲಗಿದ್ದಾಗ ಹಂಸ ಪಕ್ಷಿ ಒಂದು ಮುತ್ತಿನ ಹಾರದಕ್ಕೆ, ಒಂದು ಹಂಸ ಪಕ್ಷಿಯ ಫೋಟೋಗೆ ಮುತ್ತಿನ ಹಾರ ಹಾಕಿರ್ತಾರಂತೆ. ಕಣ್ಣು ಬಿಟ್ಟು ನೋಡಿದ್ರೆ ಹಂಸ ಪಕ್ಷಿ ಆ ಮುತ್ತಿನ ಹಾರವನ್ನು ನುಂಗ್ತಾ ಆಯ್ತಂತೆ. ಕೊನೆಗೆ ರಾಜ ಬಂದು ಚೆಕ್ ಮಾಡಿಸಿದ್ರೆ, ಎಲ್ಲಪ್ಪ ಇಲ್ಲಿ ಮುತ್ತಿನ ಹಾರ ಇತ್ತು ಎಲ್ಲು ಅಂತ ಕೇಳಿದ್ರೆ, ಸ್ವಾಮಿ ನಾನು ಕಣ್ಣು ಬಿಟ್ಟು ನೋಡಿದೆ, ಕಣ್ಣು ಬಿಟ್ಟು ನೋಡಿದೆ ನಾನು, ಈ ಫೋಟೋದಲ್ಲಿ ಇತ್ತಲ್ಲ ಹಂಸ ಪಕ್ಷಿ ಅದೆಲ್ಲ ಮುತ್ತಿನೆಲ್ಲ ನುಂಗ್ತಾ ಇತ್ತು ಸ್ವಾಮಿ ಅಂತ ಹೇಳಿದ್ನಂತೆ. ಎಲ್ಲ ಕಳ್ಳ, ಹಾಂ, ಹಾರ ಕದ್ದಿದ್ದು ಅಲ್ಲದೆ ಫೋಟೋದಲ್ಲಿರೋ ಪಕ್ಷಿ ಬಂದುಬಿಟ್ಟು ಆ ಮುತ್ತಿನ ಹಾರ ನುಂಗ್ಬಿಡ್ತು ಅಂತ ಕತೆ ಹೇಳ್ತಾ ಇದ್ಯಾ ಅಂತ ಕೈಕಾಲು ಮುರಿದು ಬಿಡ್ತಾರೆ. ಗ್ರಹಚಾರ, ವಿಧಿ. ಆ ಥರ ಮಾಯದ ಕುದುರೆ ಯಾರು ಅಂದರೆ pavitra gowda ಆದರೂ ಮಾಯದ ಕುದುರೆ ಇಲ್ಲಿ, ಇಲ್ಲಿದ್ದರೆ ರೇಣುಕಾಸ್ವಾಮಿ. pavitra gowda ಎನ್ನುವ ಮಾಯದ ಕುದುರೆ ಒಂದು ಕಡೆ, ರೇಣುಕಾಸ್ವಾಮಿ ಎನ್ನುವ ವಿಧಿ ಒಂದು ಕಡೆ. ಎರಡು ವಿಧಿಗಳು ಸೇರಿ ತೀರಾ ತಮ್ಮ ಬುದ್ಧಿಯನ್ನು ಬಳಸದೆ ಬುದ್ಧಿಯನ್ನು ಬಳಸದೆ ವಿವೇಚನೆಯನ್ನು ಬಳಸದೆ, ತಮ್ಮ ಪ್ರಭಾವವನ್ನು ಬಳಸಿಕೊಳ್ಳದೆ ತಮ್ಮ ಬಾಹುಬಲವನ್ನು ಬಳಸ್ಬಿಟ್ರಲ್ಲ. ಬುದ್ಧಿಬಲ, ವಿವೇಚನೆ, ಪ್ರಭಾವ ಬಲ ಯಾವುದನ್ನಾದರೂ ಬಳಸ್ಕೊಳ್ಬೋದಾಗಿತ್ತು. ಯಾವುದನ್ನು ಬಳಸಿದ್ದಿದ್ರೂ ಕೂಡ ದರ್ಶನ್ನು ಇವತ್ತು ಬಳ್ಳಾರಿ ಜೈಲಲ್ಲಿ ಈ ಸ್ಥಿತಿಲಿ ಇರಬೇಕಾಗಿರಲಿಲ್ಲ. ಒಂದು ಪೊಲೀಸರಿಗೆ ಫೋನು, ಒಂದೇ ಒಂದು ಫೋನು, ಈ ಥರ ಏನೋ ಆಗಿದೆ ನೋಡಿ. pavitra gowda ಮೆಸೇಜ್ ತೋರಿಸ್ತಾಳ, ಏ ಬಿಡಮ್ಮ ಇವೆಲ್ಲ ನಾನು ಹ್ಯಾಂಡಲ್ ಮಾಡ್ತೀನಿ, ಕಂಪ್ಲೇಂಟ್ ಕೊಟ್ಬಿಟ್ಟು ಬಾಮ್ಮ ನೋಡ್ಕೊಳ್ಳೋಣ, ಮುಗಿದು ಮುಗಿದೋಗ್ತಿತ್ತು ವಿಷಯ. ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ತೊಗೊಳ್ಬಾರ್ದು ಅಂತ ಇಷ್ಟು ವಿವೇಚನೆಯನ್ನು ಬಳಸದೆ ಮಾಯದ ಕುದುರೆ ಹತ್ತಿದರ ಲಾಭ ಪ್ರಭಾವ ಏನಾಯಿತು ಅಂತ ಹೇಳಿ ಗೊತ್ತಿರ್ತಕ್ಕಂಥ ಕಥೆ. ಅದೇ ರೀತಿ ದರ್ಶನ್ಗೆ ಇವತ್ತಾಗಿದೆಯಾ? ಟಾಯ್ಲೆಟ್ ತೊಳಿಬೇಕು, ರೂಮ್ ಕ್ಲೀನ್ ಮಾಡಬೇಕು, ನಾನು ಸೆಲ್ಲನ್ನು ಕ್ಲೀನ್ ಮಾಡ್ಕೊಳ್ಬೇಕು, ಬಟ್ಟೆ ಒಗಿಬೇಕು ಅಂತ ಇವತ್ತಿಗೆ ಅವಲತ್ಕೊಳ್ತಾ ಇರೋದು ದರ್ಶನ್. ಸೊ ಇದು ಬೇಕಿತ್ತ ಅಂತ ಹೇಳಿ ಒಂದು ಪ್ರಶ್ನೆ. ಒಟ್ಟಲ್ಲಿ ವಿಧಿ ವಿಪರೀತವಾದಾಗ ವಿಧಿ ವಿಪರೀತವಾದಾಗ ಈ ಥರ ಸಂದರ್ಭ ಬಂದೇ ಬರುತ್ತೆ ಅನ್ನೋದಕ್ಕೆ ತಾಜಾ ತಾಜಾ ಉದಾಹರಣೆ. ಯಾವುದೋ ಕಥೆಗಳು ಬೇಕಾಗಿಲ್ಲ, ನಾವು ಯುಗಗಳ ಹಿಂದೆ ಪೌರಾಣಿಕ ಕಥೆಗಳು, ಐತಿಹಾಸಿಕ ಕಥೆಗಳು ಇದೆಲ್ಲ ಬೇಕಿಲ್ಲ. ಇವತ್ತಿನ ಕಥೆ ನೋಡಿಕೊಂಡ್ರೆ ಸಾಕು. ನಿಮ್ಮ ಬುದ್ಧಿ ನಿಮ್ಮ ಕೈನಲ್ಲಿ ಇಲ್ಲದೇ ಇದ್ದರೆ, ನಿಮ್ಮ ಬುದ್ಧಿನೆಲ್ಲ ನಿಮ್ಮ ಬಾಹುಬಲಗಳಿಗೆ ಕೊಟ್ಟುಬಿಟ್ರೆ ನೀವು ಏನಾಗುತ್ತೆ ಎನ್ನುವುದಕ್ಕೆ ಅದೇ ಕೈಗಳು, ಅದೇ ಕೈ ಟಾಯ್ಲೆಟ್ ತೊಳಿಬೇಕು ಇವತ್ತು, ರೂಮ್ ಗುಡಿಸ್ಬೇಕು, ಬೇಕಿತ್ತ ಅಂತ ಒಂದು ಪ್ರಶ್ನೆ ಇಲ್ಲಿದೆ.